ನಮಸ್ಕಾರ ಸ್ನೇಹಿತರೆ, ಅಂಜನಾದ್ರಿ ಪಾರ್ಟ್ ಟು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ನಾವು ಹೊಸಪೇಟೆ ದಾಟಿ ಅಂಜನಾದ್ರಿ ಕಡೆಗೆ ಪಯಣ ಪಡಿಸ್ತಿದ್ದೀವಿ. ನಮ್ಮ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ. ಹಳ್ಳಿಯಾದರೇನು ಶಿವ, ಡಿಲ್ಲಿಯಾದರೇನು ಶಿವ.
ಹಳ್ಳಿಯಾದರೇನು ಶಿವ, ದಿಲ್ಲಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ.
ಸಮೃದ್ಧಿ ಅಂತ. Thank you.
ಸ್ವಲ್ಪ ತೋರಿಸಿ ಫ್ರೆಂಡ್ಸ್, ಇದು ಸಮೃದ್ಧಿ ಅಂತ ಸೇವಾ ಟ್ರಸ್ಟ್ ಇದೆ. ಬ್ಲೈಂಡ್ ಚಿಲ್ಡ್ರನ್ಸ್ಗೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ. ಈ ಕಡೆ ಬಂದರೆ ಸ್ವಲ್ಪ ಹೆಲ್ಪ್ ಮಾಡೋದ್ರು. Thank you.
Thank you, thank you brother.
ನೇತ್ರದಾನ ಮಹಾದಾನ ಅಂತ ಅಪ್ಪು ಸರ್ ಅವರೇ ಹೇಳಿದ್ದಾರೆ. ಅದೇ ರೀತಿ ಈ ಸಮೃದ್ಧಿ ಟ್ರಸ್ಟ್ನವ್ರು ಕೂಡ ಈ ಹಂಪಿ ಸೈಡ್ ಬಂದರೆ ಒಳ್ಳೆಯ ಸೇವೆ ಮಾಡ್ತಾಯಿದ್ದಾರೆ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಹೆಲ್ಪ್ ಮಾಡಿ. ಆಂಜನೇಯನ ಜನ್ಮಸ್ಥಳವಾದ ಅಂಜನಾದ್ರಿಗೆ ಸ್ವಾಗತ.
रूप धरि असुर सहारे, रामचंद्र के काज सवारे।